ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾಲ ಮನ್ನಾ ಲಿಸ್ಟ್ಗಾಗಿ ಕಾಯ್ತಾ ಇರೋ ರೈತರಿಗೆ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ. ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಮಟ್ಟದ ಅರ್ಜಿ ಸಂಗ್ರಹಣೆ ಮುಗಿದಿದ್ದು, ಈಗ ತಾಲೂಕು ಮಟ್ಟದಲ್ಲಿ ಅರ್ಹ ರೈತರ ವಿಂಗಡಣೆ ಆರಂಭವಾಗಿದೆ. ಹೀಗಾದ್ರೆ ಯಾರ ಹೆಸರು ಈ ಲಿಸ್ಟ್ಗೆ ಸೇರುವ ಸಾಧ್ಯತೆ ಇದೆ, ಯಾವ ದಾಖಲೆಗಳನ್ನ ಪರಿಶೀಲಿಸುತ್ತಿದ್ದಾರೆ, ಎಲ್ಲ ವಿವರಗಳನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಅದಕ್ಕೂ ಮುಂಚೆ ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಜ್ಯ ಸರ್ಕಾರದ ಕೃಷಿ ಸಾಲ ಮನ್ನಾ ಯೋಜನೆ ಈಗ ಅಧಿಕೃತ ಹಂತ ತಲುಪಿದೆ. ಪ್ರತಿ ತಾಲೂಕು ಕೃಷಿ ಕಚೇರಿಯಲ್ಲಿ ಆರ್ಟಿಸಿ ಪರಿಶೀಲನೆ, ಬ್ಯಾಂಕ್ ಖಾತೆ ರಿಪೋರ್ಟ್, ಬೆಳೆ ನಷ್ಟ ಪ್ರಮಾಣ ಪತ್ರ ಮತ್ತು ಆಧಾರ್ ಕೆವೈಸಿ ಹೊಂದಾಣಿಕೆ ಕೆಲಸ ನಡೆಯುತ್ತಿದೆ. ಹಾಗಿದ್ರೆ ಯಾರೆಲ್ಲ ಈ ಯೋಜನೆಗೆ ಅರ್ಹರು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ 1ರಿಂದ 2 ಎಕರೆವರೆಗೆ ಭೂಮಿ ಹೊಂದಿರುವ ಸಣ್ಣ ಮಟ್ಟದ ರೈತರು ಅರ್ಹರು. ಇನ್ನು ಎರಡನೇದಾಗಿ ಕಳೆದ ಸೀಸನ್ನಲ್ಲಿ ಬೆಳೆ ನಷ್ಟ ದಾಖಲಿಸಿದವರು. ಇನ್ನು ಮೂರನೇದಾಗಿ ಸಹಕಾರಿ ಬ್ಯಾಂಕ್ ಅಥವಾ ಸೊಸೈಟಿಯಲ್ಲಿ ಸಾಲ ಬಾಕಿ ಇರುವವರು ಮತ್ತು ಆರ್ಟಿಸಿ ದಾಖಲೆಯನ್ನು ಸರಿಯಾಗಿ ಹೊಂದಿರುವವರು ಈ ಯೋಜನೆಗೆ ಅರ್ಹರು ಎಂದು ಹೇಳಿದ್ದಾರೆ. ಪ್ರತಿ ತಾಲೂಕಿನ ಕೃಷಿ ಅಧಿಕಾರಿ, ಬ್ಯಾಂಕ್ ಮ್ಯಾನೇಜರ್ ಮತ್ತು ಆರ್ಎಸ್ಕೆ ಸಿಬ್ಬಂದಿಗಳು ಸೇರಿ ಪ್ರಾಥಮಿಕ ಪಟ್ಟಿಯನ್ನು ಸಿದ್ಧಪಡಿಸುತ್ತಿದ್ದಾರೆ. ಪ್ರತಿ ಗ್ರಾಮದಿಂದ ಬಂದ ಅರ್ಜಿಯನ್ನು ಕ್ರಾಸ್ ಚೆಕ್ ಮಾಡಲಾಗುತ್ತಿದೆ. ಮುಂದಿನ ಹಂತದಲ್ಲಿ ಜಿಲ್ಲಾ ಸ್ತರ ಪರಿಶೀಲನೆ ನಡೆಯಲಿದ್ದು, ನಂತರವೇ ಅಂತಿಮ ಸಾಲ ಮನ್ನಾ ಲಿಸ್ಟ್ ಪ್ರಕಟವಾಗಲಿದೆ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸ್ತಾ? ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.